ದಲಿತ ಜಮೀನು ರಕ್ಷಣೆ ಕಾಯ್ದೆ ಸಚಿವರಿಗೆ ಮುತ್ತಿಗೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹಂಚಿಕೆಯಾದ ಜಮೀನು ರಕ್ಷಿಸುವ ಪಿಟಿಸಿಎಲ್ ಕಾಯ್ದೆ ಸಮರ್ಪಕವಾಗಿ ಜಾರಿಯಾಗ್ತಾ ಇಲ್ಲ ಅಂತ ಆರೋಪಿಸಿ ದಲಿತ ಸಮುದಾಯದ ಮುಖಂಡರು ಸಚಿವರಾದ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಹಾಗೂ ಕೆಎಚ್ ಮುನಿಯಪ್ಪ ಅವರಿಗೆ ಮುತ್ತಿಗೆ ಹಾಕಿರುವಂತಹ ಘಟನೆ ವಿಧಾನಸೌಧದ ಆವರಣದಲ್ಲಿ ನಡೆದಿದೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೆಂಟನೇ ಸ್ಮರಣೆ ಹಾಗೂ ಬಾಪೂಜಿ ಪ್ರತಿಮೆಗೆ ಸಿಎಂ ಸಿದ್ದರಾಮಯ್ಯ ಮಾಲಾರ್ಪಣೆ ಮಾಡಿ ತೆರಳಿದ ನಂತರ ಈ ಘಟನೆ ನಡೆದಿದೆ. ಈ ಕಾಯ್ದೆ ಜಾರಿ ವಿಷಯದಲ್ಲಿ ಕಂದಾಯ ಇಲಾಖೆ ಡಿಸಿ ಎಸಿಗಳು ಆಸಕ್ತಿ ತೋರ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಸಮಸ್ಯೆಗಳನ್ನು ಆಲಿಸಿದ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಇದೇ ಜುಲೈ ಎಂಟಕ್ಕೆ ಎಲ್ಲ ಡಿಸಿಗಳ ಜೊತೆಗೆ ಸಭೆ ನಡೆಸಿದ್ದು ಕಾಯ್ದೆ ಜಾರಿ ಪ್ರಗತಿ ಮಾಹಿತಿಯನ್ನು ಪಡೆದು ಕ್ರಮ ವಹಿಸ್ತೇನೆ ಅಂತ ತಿಳಿಸಿದರು. ವರದಿ ಮಾರುತಿ ಲಮಾಣಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಏಳು ತಿಂಗಳು ಹೋರಾಟ ಮಾಡಿದ್ವು. ಆ ಹೋರಾಟಕ್ಕೆ ಸ್ಪಂದಿಸಿದ ಕಾಂಗ್ರೆಸ್ ಸರ್ಕಾರ ಅಮೆಂಡ್ಮೆಂಟ್ ಮಾಡ್ತು. ಕಳೆದ ಜುಲೈಯಲ್ಲಿ ಅಮೆಂಡ್ಮೆಂಟ್ ಮಾಡ್ತು, ಏಳು ತಿಂಗಳು ಹೋರಾಟ ಮಾಡಿದ್ದಕ್ಕೆ. ಬಟ್ ಅಮೆಂಡ್ಮೆಂಟ್ ಆದ್ರೆ ಅಮೆಂಡ್ಮೆಂಟ್ ಆಗಿದ್ರು ಕೂಡ ಕೋರ್ಟ್ಗಳಲ್ಲಿ ಏನು ಎ ಸಿ ಡಿ ಸಿ ನ್ಯಾಯಾಲಯಗಳಿದೆ ಮತ್ತೆ ಕೆಲವು ಕೋರ್ಟ್ಗಳಿದೆ, ಅಮೆಂಡ್ಮೆಂಟ್ ವಿರುದ್ಧವಾಗಿ ಆದೇಶ ಮಾಡ್ತಿದ್ದಾರೆ. ಇವ್ರೇನು ಸಂವಿಧಾನ ವಿರುದ್ಧವಾಗಿ ಆದೇಶಗಳು ಆಗ್ತಾರೆ. ಇವರು ಸಂವಿಧಾನಕ್ಕಿಂತ ಹೆಚ್ಚು ಅವ್ರ ಕೋರ್ಟ್ಗಳು ಎ ಸಿ ಡಿ ಸಿಗಳು ದಲ್ಲಾಳಿಗಳಾಗಿದ್ದಾರೆ. ಯಾರು ಹಣ ಕೊಡ್ತಾರೆ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ, ದಾಖಲೆಗಳು ನೋಡಲ್ಲ, ಏನು ಮಾಡಲ್ಲ. ಇವರು ಏನು ನಮ್ಮ ಪರವಾಗಿ ಏನು ಆದೇಶ ಮಾಡೋದು ಬೇಡ, ಸಂವಿಧಾನಬದ್ಧವಾಗಿ ಏನು ಪಿ ಟಿ ಸಿ ಎಲ್ ಕಾಯ್ದೆ ಇದೆ ಆ ಕಾಯ್ದೆ ಪ್ರಕಾರ ಮಾಡ್ಲಿ. ಕಾಯ್ದೆ ಉಲ್ಲಂಘನೆ ಮಾಡಿ ಯಾರು ಜಮೀನು ತಗೊಂಡಿದ್ದಾರೆ ಅದು ನಮ್ಗೆ ವಾಪಸ್ ಕೇಳ್ತಾ ಇರೋದು. ಬೇರೆ ಇವ್ರು ನೀವು ಅಪ್ಪರ ಸ್ವಂತ ಜಮೀನು ನಾವೇನ್ ಕೇಳ್ತಾ ಇಲ್ಲ. ನೋಡಿ, ಲಕ್ಷಾಂತರ ಕುಟುಂಬ ಬೀದಿ ಪಾಲಾಗಿದೆ ಈ ಜಮೀನು ಕಳ್ಕೊಂಡು ನಾವು. ಆದ್ರೂ ಕೂಡ ಸಂಬಂಧಪಟ್ಟ ಸರ್ಕಾರ ಕೂಡ ಒಂದು ವರ್ಷದಿಂದ ನೆಗ್ಲೆಕ್ಟ್ ಮಾಡ್ತಾರೆ. ಸಂಬಂಧಪಟ್ಟ ಮಂತ್ರಿ ಕೂಡ ಇದು ಏನು ಜವಾಬ್ದಾರಿ ತಗೊಂಡಿಲ್ಲ. ಬರೀ ಬರೇ ಮಾತಲ್ಲಿ ಹೊಟ್ಟೆ ತುಂಬಿಸಿ ನಮ್ಮ ದಲಿತನ ಜೀವನ ಹಾಳು ಮಾಡ್ತಾ ಇದಾರೆ. ಒಂದೇ ಒಂದು ಆದೇಶ ಮಾಡಿಕೊಂಡು ಇವರು ಸುಪ್ರೀಂ ಕೋರ್ಟ್ ಆದೇಶನ ಎಲ್ಲ ಆದೇಶ ವಜಾ ಮಾಡ್ತಾರೆ. ಶಾಸಕಾಂಗದಲ್ಲೇ ಒಂದು ಸಭೆ, ಸದನದಲ್ಲೇ ಒಂದು ಅಮೆಂಡ್ಮೆಂಟ್ ಏನ್ ಪಾಸ್ ಆಗಿದೆ, ಅದಕ್ಕಿಂತ ದೊಡ್ಡ ಇವರು ದೊಡ್ಡವರು ಸಂವಿಧಾನಬದ್ಧವಾಗಿ ಏನು ಒಂದು ಆದೇಶ ಶಾಸಕಾಂಗ ಸಭೆಯಲ್ಲೇ ಶಾಸನ ಆಗಿದೆ, ಆ ಶಾಸನ ಪ್ರಕಾರ ಇವ್ರು ಆದೇಶ ಮಾಡಬೇಕು. ಅದಕ್ಕಿಂತ ಇವರು ದೊಡ್ಡ ಯಾವ್ದೋ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿಕೊಂಡು ನಾಟಕ ಮಾಡ್ತಿದ್ರೆ ಲೀಗಲ್ ಫ್ರೇಮ್ ಆಗಿಲ್ಲ. ಬದಲೇ ಎಲ್ಲಾ ಎ ಸಿ ಡಿ ಸಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಇವರು ದೊಡ್ಡ ಭ್ರಷ್ಟರಾಗಿದ್ದಾರೆ. ಒಂದು ರೂಪಾಯಿ ಕಾಸು ಕೊಡದೆ ಏನ್ ಕೆಲಸ ಮಾಡಲ್ಲ ಇವರು, ಎಲ್ಲ ಕಳ್ಳರಿದ್ದಾರೆ. ಎಲ್ಲ ಒಂಬ ಎ ಸಿ ಡಿ ಸಿಗಳು ಇವರೇ ಕಳ್ಳರು.
ಎಸಿಗಳು.
ಇವರಿಂದ ನಮ್ಗೆ ಸಮಸ್ಯೆ ಆಗಿರೋದು.
ಸಮಸ್ಯೆ ಹೇಳಿ ಸರ್.
ಈಗ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ, ಸಚಿವರನ್ನು ಭೇಟಿ ಮಾಡಿದ್ದು, ಏನಿದೆ ಸಮಸ್ಯೆ ಬಗೆಹರಿಸ್ತೀನಿ, ಏನು ಸಮಸ್ಯೆ ಬಗೆಹರಿಸ್ತೀವಿ ಅಂದ್ರೆ ಮತ್ತೆ ರಾಜ್ಯಾದ್ಯಂತ ನಾವು ಮತ್ತೆ ಹೋರಾಟ ಶುರು ಮಾಡ್ತೀವಿ. ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಇಡೀ ಸಮುದಾಯ ಒಟ್ಟಾಗಿ ನಾವು ಹೋರಾಟ ಶುರು ಮಾಡ್ತೀವಿ. ಇವರೇನು ಮಾಡಿರೋದು. ನನ್ನ ಹೆಸರು ಪಿ ಟಿ ಸರ್ ಮಂಜುನಾಥ ಅಂತ. ನಾನು ಕೂಡ ಇದ್ರಲ್ಲಿ ಬಾಧಿತ. ಏಳು ಏಳು ತಿಂಗಳು ಫ್ರೀಡಂ ಪಾರ್ಕಲ್ಲಿ ಆಹಾರ ಧರಣಿ ಮಾಡಿದ್ವಿ. ಆದ್ರೆ ಸ್ಪಂದಿಸಿದೆ, ಸ್ಪಂದಿಸಿ ಮಟ್ಟ ತಾತ್ವಿಕ ಅಂತ ತಗೊಂಡೋಗಿಲ್ಲ. ಅದನ್ನ ಯಾವ್ದೋ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ನಾಟಕ ಮಾಡ್ತಾ ಇದ್ದಾರೆ.
Okay sir.